ಚಿನ್ನ ಇಲ್ಲಿ ಹಾಯ್ ಮಾಡು, ಹಾಯ್.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಅದೇ ಥರ ನಾವು ಈ ಹೊಸ ವರ್ಷದ ದಿನ ನಾವು ಹೊಸ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೊಸ ಜನವರಿ 2ಗೆ ಹೊಸ ಮನೆಗೆ ಹೋಗ್ತಾಯಿದ್ದೀವಿ. ಆದ್ದರಿಂದ ಇವತ್ತು ಜನವರಿ 1 ನಾವು ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಇದೇ ನೋಡಿ ನಮ್ಮ ಮನೆ, ಹೊಸ ಮನೆ, ರೆಂಟೆಡ್ house. ಇದರಲ್ಲಿ ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ದೇವ್ರ ಮನೆ, ಒಂದು ಬೆಡ್ರೂಮ್ ಇದೆ. ಬಡವರ ಚಿಕ್ಕ ಮನೆ. ಸೊ ಇಲ್ಲಿ ನನ್ನ ಹೆಂಡತಿ ಏನೋ ಕ್ಯಾಟ್ ವಾಕ್ ಅಂತ ಮಾಡ್ತಿದ್ದಾಳೆ. ಇದು ಕ್ಯಾಟ್ ವಾಕ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ, ಒಂದು ಸ್ವಲ್ಪ ಹೇಳಿ ನೀವು. ಸೊ ನೆಕ್ಸ್ಟು ಬಂದಿದ್ದೆ ನಾವು ಮನೆಯನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ವಿ, ಕಸ ಹೊಡ್ಕೊಂಡ್ವಿ. ಸೊ ಕಸ ಹೊಡ್ಕೊಂಡು ಮೇಲ್ಗಡೆ ಸಜ್ಜೆ ಮೇಲೆಲ್ಲ ಹತ್ತಿ ಕಸ ಹೊಡ್ಕೊಂಡ್ವಿ. ನೀರು ಹಾಕಿ ಚೆನ್ನಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದೀವಿ ಇವತ್ತು. ಸೊ ನಾಳೆ ಒಂದು ಹಾಲು ಉಕ್ಕಿಸ್ತೀವಿ. ಸೊ ಯಾರೆಲ್ಲ ಬರ್ತೀರಾ ನೀವು, ನಾನು ಲೊಕೇಶನ್ ಕಳಿಸಿರ್ತೀನಿ, ಬಂದುಬಿಡಿ, ಮಿಸ್ ಮಾಡ್ಕೋಬೇಡಿ. ಸೊ ಅದೇ ರೀತಿ ನನ್ನ ಮಗಳಿಗೆ ಒಂದು ಚೌಕ್ ಕೊಟ್ಟೆ, <laughs> ಇಲ್ಲಿ ನೋಡಿ ಚೌಕ್ ಕೊಟ್ಟಿರೋದು. ಸೊ ಯಾರೆಲ್ಲ ನಾಳೆ 7:30ಗೆ, ಜನವರಿ 2 7:30ಗೆ ಬನ್ನಿ. ಸೊ ಬರೋರೆಲ್ಲ ನನಗೆ ಈ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಿಮಗೆಲ್ಲರಿಗೂ ನಾವು ಸಪ್ರೇಟಾಗಿ ಏನೋ ಲೊಕೇಶನ್ ಕಳಿಸ್ತೀನಿ, ಆಯಿತಾ? ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಫುಲ್ ನೋಡಿ.
ಏನ? ಅಲ್ಲಿಂದ ವರ್ಷಕ್ಕೆ ಅಂತ ತಂದಿರೋದ ಇವಾಗ ಹಂಗೆ ಹೇಳು. ಚೆನ್ನಾಗಿ ಚೆನ್ನಾಗಿ ಕ್ಲೀನ್ ಮಾಡಾಯ್ತಾ? ಸ್ವಲ್ಪ ಕ್ಲೀನ್ ಮಾಡು.
ಸ್ವಲ್ಪ ಕಡೆ ಕ್ಲೀನ್ ಮಾಡ್ತಾರೆ.
ಓಕೆ ಓಕೆ. ಒಳಗೆ ಗಂಡ್ಮಗನೇ ಒಳ್ಳೆ ನೆಕ್ಸ್ಟ್. ಜಾಬ್ ಬಿದ್ದೈತೆ ಚಿನ್ನಮ್ಮ. ಬಿದ್ದೋದ್ರೆ ಏನು ಮಾಡ್ತೀನಿ ನಮೇಲೆ? ಏಟಾಯ್ತದೆ ಕಾಲು ಏಟಾಯ್ತದ ನಮೇಲೆ? ಹಾಂ, ಕಾಲು ಓದಿತಾರ ನೀನು? ಕಾಲು ಓದ್ತಾರ ನಮಗೆ? ಪಕ್ಕದ ಕಾಲು ಓದಿತಾರ? ತುಳಿತಾರ ಕಾಲಲ್ಲಿ? ಖುಷಿ, ಫೋನ್ ಮಾಡ್ತಾ ಮಗಳ? ಫೋನ್ ಮಾಡ್ತಾ ನೀವ? ಹಾಂ, ಅವನು. ಓ, ನೀನು ಕ್ಲೀನ್ ಮಾಡ್ತಾ ಮನೆನಾ? ಮನೆ ಕ್ಲೀನ್ ಮಾಡ್ತಾ ಇದೀಯಾ? ಓಹೋ, ನೀನು ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಯ್ತಲ್ಲ ಬಿಡವ. ಅಲ್ಲ ಚಿನ್ನಮ್ಮ, ನೀನು ಕ್ಲೀನ್ ಮಾಡಿದ್ರೆ ಆಯ್ತಲ್ಲ, ಕ್ಲೀನ್ ಆಯ್ತಲ್ಲ. ಬೇಗ ಚೆನ್ನಾಗಿ ಕ್ಲೀನ್ ಮಾಡು, ಚೆನ್ನಾಗಿ ಕ್ಲೀನ್ ಮಾಡು. ನೆಗಡಿ ನೆಗಡಿ ಇನ್ನೂ ಕಡಿಮೆ ಆಗಿಲ್ಲ. ಇವಾಗ ಕ್ಲೀನ್ ಮಾಡೋ ಕಡಿಮೆ ಆಗ್ಬಿಡ್ತದೆ, ಆಯ್ತಾ? ಸೋತಾದೆ ಮಗು, ಕ್ಲೀನ್ ಮಾಡುವ ನೀನು.
ಸೊ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳೆಲ್ಲ ಸೇರಿ ಈ ಮನೆನ ಗುಡಿಸಿ ಗುಂಡಾಂತರ ಮಾಡಿದ್ದೀವಿ. ಸೊ ನಾಳೆ ನಾವು ಈ ಮನೆಗೆ ಹಾಲು ಉಕ್ಕಿಸ್ತಾ ಇದ್ದೀವಿ. ಬರೋರೆಲ್ಲ ಬರ್ಬೋದು. Thank you, ನಾಳೆ ಸಿಗೋಣ.